ಎಲ್ರಿಗೂ ನಮಸ್ಕಾರ. ನಾನು palak paneer ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನು ಪಾಲಕ್ ಪನ್ನೀರ್ಗೆ ಪನ್ನೀರ್ ತಗೊಂಡು ಈ ಥರ ಕ್ಯೂಬ್ಸಾಗಿ ಮಾಡ್ಕೊಂಡಿದ್ದೀನಿ ನೋಡಿ, ಈ ಥರ ತುಂಬ ಚೆನ್ನಾಗಿರುತ್ತೆ, ನೋಡಿ ಮಾಡ್ಕೊಳ್ಳಿ. ನಾನು ಪಾಲಕ್ ಬೇಯಕ್ಕೆ ಇಟ್ಟಿದ್ದೀನಿ ನೋಡಿ, ಪಾಲಕ್ ಬೇಯಕ್ಕೆ ಇಟ್ಟಿದ್ದೀನಿ. ಒಂದೇ ಒಂದು ಕುದಿ ಬಂತು ಸಾಕು, ಇಷ್ಟು ಒಂದು ಕುದಿ ಬಂದರೆ, ಒಂದು ಕುದಿ ಬಂದಮೇಲೆ ಆಫ್ ಮಾಡ್ಕೊಳ್ಳೋಣ. ಒಂದು ಸ್ಪೂನ್ ಎಣ್ಣೆ ಹಾಕಿ ಕಾಯಕ್ಕೆ ಇಟ್ಟಿದ್ದೀನಿ. ಅದಕ್ಕೆಲ್ಲ ಕ್ಯೂಬ್ಸ್ಗಳನ್ನ ಹಾಕೊಳ್ಳೋಣ. ಇದಕ್ಕೆ ಹಾಕ್ಬಿಟ್ಟು ಉಪ್ಪು ಖಾರ ಪುಡಿ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡ್ಕೊಳ್ಳಿ, ಇದು ಫ್ರೈ ಮಾಡುವಾಗ ಹಾಲಿಂದ ಅಂಶದಲ್ವ, ಪಟ ಪಟ ಅಂತ ಸಿಡಿಯುತ್ತೆ. ಆದಷ್ಟು ಲೋ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಯಾಕೆ ಅಂದರೆ ಅದು ಸಿಡಿಯೋ ಚಾನ್ಸಸ್ ಇರುತ್ತೆ. ಹಾಲಿನ ಐಟಮ್ ಅಲ್ವಾ, ಹಾಲಿನ ಐಟಮ್ಮು ಎಣ್ಣೆಗೆ ಹಾಕಿದರೆ ಸ್ವಲ್ಪ ಸಿಡಿಯುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ನಾನು ಇದನ್ನು ಸುಮಾರು ಸಲ ಮಾಡಿದ್ದೀನಿ, ತುಂಬ ಟೇಸ್ಟ್ ಬರುತ್ತೆ ಇದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದು ಫ್ರೈ ಆಗಲಿ. ಬೇಯಿಸಿ ತಣ್ಣೀರು ಹಾಕಿ 2 ಸಲ ತೊಳೆದಿದ್ದೀನಿ, ಅದನ್ನೇ ರುಬ್ಬಕ್ಕೆ ಹಾಕೊಳ್ಳೋಣ. ನೋಡಿ, ರುಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಪೇಸ್ಟ್ ಮಾಡ್ಕೊಬರೋಣ ಇದನ್ನು. ನೋಡಿ, ಈಗ ಫ್ರೈ ಮಾಡಾಗಿದೆ. ನಾನು ಒಂದು ಅರ್ಧ ಕಪ್ ಮೊಸರು ಬಿಸಿಲೇ ಹಾಕಬೇಕು ಹೇಳ್ತಾ ಇದ್ದೀನಿ. ಇಷ್ಟು ಮೊಸರು ಹಾಕ್ಬಿಟ್ಟು ಕಲಸಿಡೋಣ. ಮತ್ತು ನಾನು ಇದಕ್ಕೆ ಗೋಡಂಬೆನೂ ಏನೂ ಹಾಕ್ತಾಯಿಲ್ಲ, ಪೇಸ್ಟು ಗೋಡಂಬಿ ಪೇಸ್ಟ್ ಹಾಕ್ತಾರೆ ಇದಕ್ಕೆಲ್ಲ. ನಾನು ಅದೇನು ಹಾಕಲ್ಲ ನಾನು, ಯಾಕೆಂದರೆ ಇದೇ ಸ್ವಲ್ಪ ಹೆವಿ ಇರುತ್ತೆ, ಹಾಲಿನ ಐಟಮ್ ಅಲ್ವಾ, ಅದಕ್ಕೆ ನಮ್ಮ ಮನೆಯವ್ರು ತಿನ್ನಲ್ಲ ಆ ಥರ ಎಲ್ಲ ತುಂಬ ಹೆವಿ ಹಾಕಿದರೆ. ನೀವು ಬೇಕು ಅಂದರೆ ಗೋಡಂಬಿ ಪೇಸ್ಟ್ ಹಾಕ್ಕೊಳ್ಳಿ. ನೋಡಿ, ಈ ಥರ ಕಲಸ್ಬಿಟ್ಟು ಕಾಲು ಗಂಟೆ ಇಡೋಣ. ಅದು ಅಲ್ಲಿನ ಒಗ್ಗರಣೆ ಹಾಕ್ಕೊಂಡು ಫ್ರೈ ಆಗೋವರೆಗೂ ಇದು ಕಾಲು ಗಂಟೆಯನ್ನು 20 ನಿಮಿಷನೇ ಆಗುತ್ತೆ ಇದು. ಎಣ್ಣೆ ಹಾಕ್ಕೊಂಡಿದ್ದೀನಿ. ಚಿಕ್ಕದಾಗಿ ನೋಡಿ, ಎಷ್ಟು ಚಿಕ್ಕದಾಗಿ ಆಲೂಗಡ್ಡೆ ಕಟ್ ಮಾಡ್ಕೋಬೇಕು. ಎಣ್ಣೆಯಲ್ಲೇ ಫ್ರೈ ಮಾಡಬೇಕು ಇದನ್ನು. ನೋಡಿ, ಆಲೂಗಡ್ಡೆ ಫ್ರೈ ಆಗಿದೆ. ಪಾಲಕ್ ಸೊಪ್ಪು ರುಬ್ಬಿರೋದು ಹಾಕೊಳ್ತಾ ಇದ್ದೀನಿ. ನೋಡಿ, ಪಾಲಕ್ ಪೇಸ್ಟು ಕುದೀತಾ ಇದೆ. ಅದು ಆಲ್ರೆಡಿ ಹಸಿ ಸ್ಮೆಲ್ಲು ಅಂದರೆ ಎರಡೆರಡು ಸಲ ಬೇಯಿಸ್ತೀವಲ್ಲ, ಬೇಗ ಏನು ಅಷ್ಟೊಂದೇನು ಬೇಯಿಸೋದೇನು ಅವಶ್ಯಕತೆ ಇಲ್ಲ. ಟೊಮೊಟೊ ಪ್ಯೂರಿ ಹಾಕ್ತಿದ್ದೀನಿ. 3 ದೊಡ್ಡ ಟೊಮೊಟೊ ತಗೊಂಡು ಆ ಟೊಮೊಟೊ ಪ್ಯೂರಿ ಜೊತೆಗೆ ನಾನು ಹಸಿ ಬಟಾಣಿ ಹಾಕ್ತಿದ್ದೀನಿ. ಒಂದಿಡಿ ಹಸಿ ಬಟಾಣಿ ಒಂದು ಇಡಿ ಹಾಕೊಳ್ಳೋಣ. ಒಂದು ಕುದಿ ಕುದೀಲಿ ಅಷ್ಟರಲ್ಲಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿರುತ್ತೆ. ನಮಗಂತೂ ತುಂಬ ಇಷ್ಟ ಆಗುತ್ತೆ ಈ ಥರ ಪಾಲಕ್ ಪನ್ನೀರು. ಪೂರಿ, ಚಪಾತಿ, ರೋಟಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ನೋಡಿ. ಇದೊಂದೆರಡು ಕುದಿ ಕುದೀಲಿ. ನೋಡಿ, ಇವಾಗ ಕುದ್ದಿದೆ. ನಾನು ಪನ್ನೀರ ಫ್ರೈ ಮಾಡಿಕೊಂಡು ಮೊಸರಲ್ಲಿ ನೆನೆ ಹಾಕಿದ್ದೀನಲ್ಲ, ಅದನ್ನು ಹಾಕ್ಕೊಳ್ಳೋಣ ಇದಕ್ಕೆ. ಇವಾಗ ನಮಗೆ ತಿಕ್ನೆಸ್ ಎಷ್ಟು ಬೇಕು, ಎಷ್ಟು ನಮಗೆ ಎಲ್ಲರಿಗೂ ಗ್ರೇವಿ ಬೇಕು ಅದು ನೋಡ್ಕೊಂಡು ನಾವು ನೀರು ಹಾಕೊಳ್ಳೋಣ. ಇದು ತಣ್ಣಗಾದ್ಮೇಲೆ ಫುಲ್ ಗಟ್ಟಿಯಾಗಿಬಿಡುತ್ತೆ, ಸ್ವಲ್ಪ ತೆಳುನೇ ಇರಲಿ. ಆಲ್ರೆಡಿ ಅದಕ್ಕೊಂಚೂರು ಉಪ್ಪು ಹಾಕಿದ್ದೀನಿ. ಈಗ ಎಷ್ಟು ಬೇಕಷ್ಟು ನೋಡಿ ಉಪ್ಪು ಹಾಕ್ಕೊಳ್ಳಿ, ಉಪ್ಪು ಮತ್ತು ಖಾರ. ನಾನು ಪನ್ನೀರನ್ನ ಫ್ರೈ ಮಾಡಿದ್ನಲ್ಲ, ಅದೇನೇ ತಗೊಂಡಿದ್ದೀನಿ. ಅದಕ್ಕೇ 2 ಸ್ಪೂನ್ ಆಯಲ್ ಹಾಕ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಒಂದೆರಡು, ಈರುಳ್ಳಿನೂ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಈ ಥರ ಫ್ರೈ ಆಗಬೇಕು, ಈ ಥರ ನಾವು ಕಟ್ ಮಾಡ್ಕೊಬೇಕು. ಈ ಥರ ನಿಮಗೆ ಇಷ್ಟು ಬೇಕಂದ್ರೂ ಮಾಡ್ಕೊಳ್ಳಿ, ನಾನು ದೊಡ್ಡದಾಗಿ ಹೇಳಿದ್ನಲ್ಲ ಅಷ್ಟಾದರೂ ಮಾಡ್ಕೊಳ್ಳಿ, ಪರವಾಗಿಲ್ಲ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದು ಈ ಥರನೇ ಹಾಕಬೇಕು ಎಕ್ಸ್ಟ್ರಾ. ನೋಡಿ, ಫ್ರೈ ಆಗ್ತಿದೆ. ಇದ್ರದ್ದು ಸ್ವಲ್ಪ ಸ್ಮೆಲ್ ಕಡಿಮೆ ಆಗಲಿ ಕ್ಯಾಪ್ಸಿಕಮ್ದು. ತುಪ್ಪ ಹಾಕಿದರೆ ಚೆನ್ನಾಗಿರುತ್ತೆ. ಬೇಕು ಅಂದರೆ ನೀವು ತುಪ್ಪನಾದರೂ ಹಾಕ್ಕೊಳ್ಳಿ. ನಾನು ಲಾಸ್ಟಿಗೆಲ್ಲ ಹಾಕ್ತೀನಿ ಅದಕ್ಕೇನೆ ಒಂದು ಸ್ಪೂನ್ ತುಪ್ಪನ. ನೋಡಿ, ಇದು ಆಲ್ರೆಡಿ ಇಷ್ಟು ಕುದ್ದಿದೆ, ಮುಗ್ದಿದೆ ಇದ್ರದ್ದು ಕುದ್ದು. ಈಗ ನಾನು ಫ್ರೈ ಮಾಡ್ಕೊಂಡಿದ್ದೀನಲ್ಲ ಆನಿಯನ್ ಮತ್ತು ಕ್ಯಾಪ್ಸಿಕಮ್, ಅದನ್ನು ಹಾಕ್ಕೊಬೇಕು. ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಇವಾಗ ಲಾಸ್ಟಿಗೆ ಸ್ವಲ್ಪ ಕ್ರೀಮ್ ಹಾಕೊಳ್ಳೋಣ. ಕ್ರೀಮ್ ಹಾಕ್ಕೊಂಡು ಈಗ ನಾನು ಹೇಳಿದ್ನಲ್ಲ, ನಾನು ಒಂದು ಸ್ಪೂನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಕ್ರೀಮಿ ಹಾಕ್ಕೊಂಡ್ಮೇಲೆ ಜಾಸ್ತಿ ಕುದಿಸ್ಬಾರ್ದು, ಒಂದೇ ಕುದಿ ಕುದಿಸ್ಬೇಕು. ನೋಡಿ, ನಿಮಗೆ ಬೇಕು ಇನ್ನೂ ತಿಕ್ನೆಸ್ ಬೇಕು ಅಂದರೆ ಸ್ವಲ್ಪ ನೀರು ಕಡಿಮೆ ಹಾಕ್ಕೊಳ್ಳಿ. ಇದು ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿಯಾಗುತ್ತೆ. ಗೋಡಂಬಿ ಬೇಕು ಅಂದರೆ ಗೋಡಂಬಿ ಮತ್ತು ಗಸಗಸೆ ಪೇಸ್ಟು ನೆನೆಸ್ಬಿಟ್ಟು ಒಂದು ಕಾಲು ಗಂಟೆ ಪೇಸ್ಟ್ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ನಾನು ಹಾಕಿಲ್ಲ, ಇದು ಬೇಡ ಅಂತ ನಾನು ಹಾಕಿಲ್ಲ. ನೋಡಿ, ತುಂಬ ಚೆನ್ನಾಗಿರುತ್ತೆ ಪೂರಿ ಚಪಾತಿಗೆಲ್ಲ. Thank you friends.